ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ Infomedia Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಚಿನ್ನದ ದರ ಗಣನೀಯವಾಗಿ ಏರಿಕೆಯನ್ನು ಕಾಣುತ್ತಿದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಬಿಗ್ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಬಂಗಾರದ ಬೆಲೆ ಬಿಗ್ ಶಾಕ್. ಇಂದು August 7 ಗುರುವಾರ ಚಿನ್ನದ ಬೆಲೆ ಎಷ್ಟಿದೆ? ಹತ್ತು ಗ್ರಾಂ ಚಿನ್ನದ ದರ ಎಷ್ಟಿದೆ? ಇನ್ನು ಒಂದು ಗ್ರಾಂ ಚಿನ್ನದ ದರ ಎಷ್ಟಿದೆ? Eighteen carat, twenty two carat, twenty four carat ಚಿನ್ನದ ದರದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ನೋಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಯಾವ ನಗರಗಳಲ್ಲಿ ಚಿನ್ನ ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಚಿನ್ನವನ್ನು ಖರೀದಿ ಮಾಡುವುದಕ್ಕೆ, ಹೂಡಿಕೆಯನ್ನು ಮಾಡುವುದಕ್ಕೆ ಮತ್ತು ಚಿನ್ನವನ್ನು ಮಾರಾಟ ಮಾಡುವುದಕ್ಕೆ ಯಾವ ಸಮಯ ಸೂಕ್ತ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ತಜ್ಞರು ಟೋಟಲ್ ಇನ್ಫಾರ್ಮೇಷನ್ನ ಚಿನ್ನದ ಬಗ್ಗೆ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡು ಹೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಯಾರಿಗೂ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡ್ತಿದ್ರೆ ದಯವಿಟ್ಟು ಇನ್ಫಾರ್ಮಿಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿನಿತ್ಯ ಗೋಲ್ಡ್ ಮತ್ತು ಸಿಲ್ವರ್ ಅಪ್ಡೇಟ್ಸ್ಗಳನ್ನ ತಿಳ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಚಿನ್ನದ ಬೆಲೆಯ ಏರಿಕೆಯು ಕೇವಲ ಮಾರುಕಟ್ಟೆಯ ಸಂಖ್ಯೆಯಲ್ಲಿನ ಬದಲಾವಣೆಯಷ್ಟೇ ಅಲ್ಲ ಸ್ನೇಹಿತರೆ, ಬದಲಿಗೆ ಜನರ ಜೀವನ, ಆರ್ಥಿಕ ಯೋಜನೆಗಳು ಮತ್ತು ಸಾಂಸ್ಕೃತಿಕ ಆಚರಣೆಗಳ ಮೇಲೆ ಗಾಢವಾದ ಪರಿಣಾಮ ಬೀರುವ ಒಂದು ಸಂಕೀರ್ಣ ಚಿತ್ರಣವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಚಿನ್ನ ಭಾರತೀಯರಿಗೆ ಕೇವಲ ಆಭರಣವಲ್ಲ, ಭಾವನಾತ್ಮಕ ಸಂಪರ್ಕ, ಹೂಡಿಕೆಯ ಸಾಧನ ಮತ್ತು ಸಾಂಪ್ರದಾಯಿಕ ಸಂಪತ್ತಿನ ಸಂಕೇತವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆಯ ಏರಿಕೆಯು ಎಲ್ಲರ ಗಮನವನ್ನು ಸೆಳೆದಿದೆ. ಆದರೆ ಈ ಏರಿಕೆಯ ಹಿಂದಿನ ಕಾರಣಗಳೇನು? ಇದರ ಪರಿಣಾಮವು ಜನಸಾಮಾನ್ಯರ ಜೀವನದ ಮೇಲೆ ಹೇಗೆ ಬೀಳುತ್ತದೆ? ಈ ವರದಿಯ ಸ್ನೇಹಿತರೆ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ, ಒಂದು ಸ್ಪಷ್ಟ ಚಿತ್ರಣವನ್ನು ನೀಡಲು ಪ್ರಯತ್ನಿಸುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಚಿನ್ನ ಬೆಳ್ಳಿಯ ಬೆಲೆ ಎಷ್ಟಿದೆ? ಇಂದು August 7ನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಗೋಲ್ಡ್ ಪ್ರೈಸ್ ಟುಡೇ ಅನ್ನೋದನ್ನ ಕೇಳೋದಾದರೆ, ಚಿನ್ನದ ಬೆಲೆಯ ಏರಿಕೆಗೆ ಜಾಗತಿಕ ಮತ್ತು ದೇಶೀಯ ಕಾರಣಗಳು ಸಂಗಮವೇ ಕಾರಣವಾಗಿದೆ ಅಂತಲೇ ಹೇಳ್ಬೋದು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿನ ಚಿನ್ನದ ಬೇಡಿಕೆಯ ಏರಿಕೆ, ಡಾಲರ್ನ ಮೌಲ್ಯದ ಏರಿಳಿತ, ಭೌಗೋಳಿಕ ರಾಜಕೀಯ ಒತ್ತಡಗಳು ಮತ್ತು ದೇಶದ ಆರ್ಥಿಕ ನೀತಿಗಳು ಚಿನ್ನದ ಬೆಲೆಯನ್ನು ಗಗನಕ್ಕೇರಿಸಿವೆ. ಇನ್ನು ಭಾರತದಲ್ಲಿ ವಿವಾಹ ಮತ್ತು ಉತ್ಸವಗಳ ಸಮಯದಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗುವುದರಿಂದ ಈ ಏರಿಕೆಯು ಗ್ರಾಹಕರಿಗೆ ಆರ್ಥಿಕ ಒತ್ತಡವನ್ನು ತಂದೊಡ್ಡಿದೆ ಅಂತಲೇ ಹೇಳ್ಬೋದು.
ಇನ್ನು ಆಭರಣ ಖರೀದಿಯಿಂದ ಹಿಡಿದು ಚಿನ್ನದಲ್ಲಿ ಹೂಡಿಕೆ ಮಾಡುವವರೆಗೂ ಕೂಡ ಈ ಬೆಲೆ ಏರಿಕೆಯು ಒಂದು ಚಿಂತನೀಯ ವಿಷಯವಾಗಿದೆ ಸ್ನೇಹಿತರೆ. ಆದರೆ ಚಿನ್ನವು ಇನ್ನೂ ಸುರಕ್ಷಿತ ಹೂಡಿಕೆಯ ಸಾಧನವಾಗಿ ಉಳಿದಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ಆರ್ಥಿಕ ಅನಿಶ್ಚಿತೆಯ ಸಂದರ್ಭದಲ್ಲಿ ಮೌಲ್ಯವನ್ನು ಕಾಪಾಡಿಕೊಳ್ಳುತ್ತದೆ. ಇನ್ನು ಬೆಂಗಳೂರಿನಲ್ಲಿ ಸ್ನೇಹಿತರೆ, ಚಿನ್ನ ಬೆಳ್ಳಿಯ ದರ ಎಷ್ಟಿದೆ? ಟ್ವೆಂಟಿ ಫೋರ್ ಕ್ಯಾರೆಟ್ ಹತ್ತು ಗ್ರಾಮ್ ಚಿನ್ನದ ದರ ಎಷ್ಟಿದೆ? ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ದರ ಎಷ್ಟಿದೆ? ಇನ್ನು ಬೆಳ್ಳಿಯ ಬೆಲೆ ಅಂದರೆ ಒಂದು ಕೆ ಜಿಗೆ ಎಷ್ಟಿದೆ ಬೆಂಗಳೂರಿನಲ್ಲಿ ಅಂದರೆ, ಬೆಂಗಳೂರಿನಲ್ಲಿ ಚಿನ್ನ ಬೆಳ್ಳಿಯ ಬೆಲೆ ಟ್ವೆಂಟಿ ಫೋರ್ ಕ್ಯಾರೆಟ್ನ ಹತ್ತು ಗ್ರಾಮ್ ಚಿನ್ನದ ಬೆಲೆ ಒಂದು ಲಕ್ಷದ ಎರಡು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ ಇದೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ನ ಹತ್ತು ಗ್ರಾಮ್ ಚಿನ್ನದ ಬೆಲೆ ತೊಂಬತ್ತ್ಮೂರು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಇದೆ. ಅದೇ ರೀತಿ ಬೆಳ್ಳಿ ಕೂಡ ಒಂದು ಕೆ ಜಿಗೆ ಒಂದು ಲಕ್ಷದ ಹದಿನಾರು ಸಾವಿರದ ನೂರು ರೂಪಾಯಿ ಇದೆ ಸ್ನೇಹಿತರೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಚಿನ್ನದ ಬೆಲೆ ಎಷ್ಟಿದೆ? ಒಂದು ಗ್ರಾಮ್ ಚಿನ್ನದ ಬೆಲೆ, ಎಂಟು ಗ್ರಾಮ್ ಚಿನ್ನದ ಬೆಲೆ, ಹತ್ತು ಗ್ರಾಮ್ ಚಿನ್ನದ ಬೆಲೆ, ಇನ್ನು ನೂರು ಗ್ರಾಮ್ ಚಿನ್ನದ ದರ ಎಷ್ಟಿದೆ? Eighteen carat, twenty two carat, twenty four carat, ಮೂರು ಕ್ಯಾರೆಟ್ನು ಕೂಡ ತಿಳಿಸ್ಕೊಡ್ತೇನೆ. ಏಯ್ಟೀನ್ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ನಮ್ಮ ಕರ್ನಾಟಕದಲ್ಲಿ ಏಳು ಸಾವಿರದ ಆರುನೂರ ಎಪ್ಪತ್ತಾರು ರೂಪಾಯಿ ಇದೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಮುನ್ನೂರ ಎಂಬತ್ತೊಂದಿದೆ. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಬಂಗಾರದ ಬೆಲೆ ಹತ್ತು ಸಾವಿರದ ಇನ್ನೂರ ಮೂವತ್ತ ನಾಲ್ಕು ರೂಪಾಯಿ ಇದೆ. ಅದೇ ರೀತಿ ಎಂಟು ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ ಏಯ್ಟೀನ್ ಕ್ಯಾರೆಟ್ಗೆ ಅರವತ್ತೊಂದು ಸಾವಿರದ ನಾನ್ನೂರ ಎಂಟು, ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಆಭರಣಕ್ಕೆ ಎಪ್ಪತ್ತೈದು ಸಾವಿರದ ನಲವತ್ತೆಂಟು, ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಬಂಗಾರದ ಬೆಲೆಗೆ ಎಂಬತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತ ಎರಡು. ಅದೇ ರೀತಿ ಹತ್ತು ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ ಸ್ನೇಹಿತರೆ, ಏಯ್ಟೀನ್ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಎಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ತು, ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ತೊಂಬತ್ತ್ಮೂರು ಸಾವಿರದ ಎಂಟುನೂರ ಹತ್ತು, ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಬಂಗಾರದ ಬೆಲೆ ಒಂದು ಲಕ್ಷದ ಎರಡು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ ಇದೆ ಸ್ನೇಹಿತರೆ. ಅದೇ ರೀತಿ ನೂರು ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ ಏಯ್ಟೀನ್ ಕ್ಯಾರೆಟ್ ನೂರು ಗ್ರಾಮ್ ಚಿನ್ನದ ದರ ಏಳು ಲಕ್ಷದ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ ಇದೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಬಂಗಾರದ ಬೆಲೆ ಒಂಬತ್ತು ಲಕ್ಷದ ಮೂವತ್ತೆಂಟು ಸಾವಿರದ ನೂರು ರೂಪಾಯಿ ಇದೆ ನೂರು ಗ್ರಾಮ್ ಚಿನ್ನದ ಬೆಲೆಗೆ. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಬಂಗಾರದ ಬೆಲೆ ನೂರು ಗ್ರಾಮ್ಗೆ ಹತ್ತು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನಾನ್ನೂರು ರೂಪಾಯಿ ಇದೆ ಸ್ನೇಹಿತರೆ. ಅದೇ ರೀತಿ ಕೂಡ ಪ್ರಮುಖ ನಗರಗಳಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ದರ ಎಷ್ಟಿದೆ ಒಂದು ಗ್ರಾಮ್ ಬೆಲೆ? ಸ್ನೇಹಿತರೆ, ಒಂದು ನಗರದಲ್ಲಿ ಸೇಮ್ ರೇಟ್ ಇರುತ್ತೆ, ಮತ್ತೊಂದು ನಗರದಲ್ಲಿ ಚಿನ್ನ ಬೆಳ್ಳಿಯ ರೇಟ್ ಬದಲಾವಣೆಯನ್ನು ನೀವು ನೋಡ್ತಾ ಹೋಗ್ಬೋದು. ಇದಕ್ಕೆ ಕಾರಣ ಕೂಡ ಎಲ್ಲ ವಿಡಿಯೋದಲ್ಲೂ ತಿಳಿಸ್ಕೊಡ್ತೀನಿ. ಇನ್ನು ಹೊಸಬ್ರು ನೋಡೋರಿಗೆ ಈಸಿ ಆಗಲಿ ಅಥವಾ ಅಪ್ಡೇಟ್ನ ತಿಳ್ಕೊಳ್ಳಿ ಅಂದ್ಬಿಟ್ಟು ಅವ್ರಿಗೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ ಪ್ರತಿ ವಿಡಿಯೋದಲ್ಲೂ. ಚೆನ್ನೈಯಲ್ಲಿ twenty two carat, twenty four carat ಮತ್ತು ಏಯ್ಟೀನ್ ಕ್ಯಾರೆಟ್ ಚಿನ್ನದ ದರ ಸ್ನೇಹಿತರೆ, ಚೆನ್ನೈಯಲ್ಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರ ಹತ್ತು ಸಾವಿರದ ಇನ್ನೂರ ಮೂವತ್ತ ನಾಲ್ಕು, ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ಗೆ ಒಂಬತ್ತು ಸಾವಿರದ ಮುನ್ನೂರ ಎಂಬತ್ತೊಂದು, ಇನ್ನು ಏಯ್ಟೀನ್ ಕ್ಯಾರೆಟ್ಗೆ ಏಳು ಸಾವಿರದ ಏಳ್ನೂರ ಐವತ್ತ ಒಂದು. ಇನ್ನು ಮುಂಬೈಯಲ್ಲೂ ಕೂಡ ಸ್ನೇಹಿತರೆ ಸೇಮ್ ಇದೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಟ್ವೆಂಟಿ ಫೋರ್ ಕ್ಯಾರೆಟಲ್ಲಿ ಹತ್ತು ಸಾವಿರದ ಇನ್ನೂರ ಮೂವತ್ತ ನಾಲ್ಕು, ಇನ್ನು ಟ್ವೆಂಟಿ ಟೂ ಕ್ಯಾರೆಟಲ್ಲಿ ಒಂಬತ್ತು ಸಾವಿರದ ಮುನ್ನೂರ ಎಂಬತ್ತೊಂದು, ಆದರೆ ಏಯ್ಟೀನ್ ಕ್ಯಾರೆಟಲ್ಲಿ ಸ್ನೇಹಿತರೆ ಏಳು ಸಾವಿರದ ಆರುನೂರ ಎಪ್ಪತ್ತಾರು ರೂಪಾಯಿ ಇದೆ. ದೆಹಲಿಯಲ್ಲಿ ಹತ್ತು ಸಾವಿರದ ಇನ್ನೂರ ನಲವತ್ತೊಂಬತ್ತು ಒಂದು ಗ್ರಾಮ್ ಚಿನ್ನದ ದರ ಟ್ವೆಂಟಿ ಫೋರ್ ಕ್ಯಾರೆಟ್ಗೆ. ಇನ್ನು ಟ್ವೆಂಟಿ ಟೂಗೂ ಸ್ನೇಹಿತರೆ ಒಂಬತ್ತು ಸಾವಿರದ ಮುನ್ನೂರ ಅರವತ್ತ ಆರು, ಇನ್ನು ಏಯ್ಟೀನ್ ಕ್ಯಾರೆಟ್ಗೆ ಏಳು ಸಾವಿರದ ಆರುನೂರ ಎಂಬತ್ತೆಂಟು. ಕೋಲ್ಕತ್ತಾದಲ್ಲೂ ಕೂಡ ಸ್ನೇಹಿತರೆ ಸೇಮ್ ರೇಟ್ ಇದೆ, ಕೋಲ್ಕತ್ತಾ ಮತ್ತು ಬೆಂಗಳೂರು. ಇನ್ನು ಹೈದರಾಬಾದಲ್ಲೂ ಕೂಡ ಸ್ನೇಹಿತರೆ, ಇನ್ನು ಕೇರಳದಲ್ಲೂ ಕೂಡ ಸೇಮ್ ರೇಟ್ ಇದೆ. ಯಾವ ರೀತಿ ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟ್ಗೆ ಒಂದು ಗ್ರಾಮ್ಗೆ ಹತ್ತು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು, ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ಗೆ ಒಂಬತ್ತು ಸಾವಿರದ ಮುನ್ನೂರ ಎಂಬತ್ತೊಂದು, ಇನ್ನು ಏಯ್ಟೀನ್ ಕ್ಯಾರೆಟ್ಗೆ ಏಳು ಸಾವಿರದ ಆರುನೂರ ಎಪ್ಪತ್ತಾರು. ಎಲ್ಲಿ ಅಂದರೆ ಕೇರಳ, ಹೈದರಾಬಾದು, ಬೆಂಗಳೂರು, ಕೋಲ್ಕತ್ತಾದಲ್ಲಿ ಸೇಮ್ ರೇಟ್ ಇದೆ. ಇನ್ನು ಪುಣೆ, ವಡೋದರದಲ್ಲಿ, ಅಹಮದಾಬಾದಲ್ಲೂ ಕೂಡ ಸ್ನೇಹಿತರೆ ಎಷ್ಟಿದೆ ಅಂದರೆ ಹತ್ತು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಟ್ವೆಂಟಿ ಫೋರ್ ಕ್ಯಾರೆಟ್ಗೆ, ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ಗೆ ಒಂಬತ್ತು ಸಾವಿರದ ಮುನ್ನೂರ ಎಂಬತ್ತಾರು, ಇನ್ನು ಏಯ್ಟೀನ್ ಕ್ಯಾರೆಟ್ಗೆ ಏಳು ಸಾವಿರದ ಆರುನೂರ ಎಂಬತ್ತಿದೆ. ಇನ್ನು ಪ್ರಮುಖ ನಗರಗಳಲ್ಲಿ ಒಂದು ಕೆ ಜಿ ಬೆಳ್ಳಿಯ ದರ ಎಷ್ಟಿದೆ, ಇನ್ನು ನೂರು ಗ್ರಾಮ್ಗೆ ಎಷ್ಟಿದೆ, ಹತ್ತು ಗ್ರಾಮ್ಗೆ ಎಷ್ಟಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ನೇಹಿತರೆ, ಚೆನ್ನೈಯಲ್ಲಿ ಬರೋಬ್ಬರಿ ನೂರು ಗ್ರಾಮ್ಗೆ ಹನ್ನೆರಡು ಸಾವಿರದ ಆರುನೂರ ಹತ್ತು, ಅಂದರೆ ಒಂದು ಸಾವಿರದ ಇನ್ನೂರ ಅರವತ್ತೊಂದು ಹತ್ತು ಗ್ರಾಮ್ಗೆ, ನೂರು ಗ್ರಾಮ್ಗೆ ಹನ್ನೆರಡು ಸಾವಿರದ ಆರುನೂರ ಹತ್ತು, ಇನ್ನು ಒಂದು ಕೆ ಜಿಗೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ನೂರು. ಇದು ಈ ಥರ ಬಂದು ಸ್ನೇಹಿತರೆ ಚೆನ್ನೈಯಲ್ಲಿ. ಚೆನ್ನೈ ಮತ್ತು ಸ್ನೇಹಿತರೆ ಹೈದರಾಬಾದಲ್ಲೂ ಸೇಮ್ ರೇಟ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಪ್ರಮುಖ ನಗರಗಳಲ್ಲಿ ಮುಂಬೈ, ದೆಹಲಿ, ಕೋಲ್ಕತ್ತಾ, ಕೇರಳ ಮತ್ತು ಪುಣೆಯಲ್ಲಿ ಸ್ನೇಹಿತರೆ, ವಡೋದರ ಮತ್ತು ಅಹಮದಾಬಾದಲ್ಲಿ ಸ್ನೇಹಿತರೆ ಹತ್ತು ಗ್ರಾಂ ಬೆಳ್ಳಿಯ ದರ ಒಂದು ಸಾವಿರದ ನೂರ ಅರವತ್ತೊಂದು, ನೂರು ಗ್ರಾಮ್ಗೆ ಹನ್ನೊಂದು ಸಾವಿರದ ಆರುನೂರ ಹತ್ತು, ಇನ್ನು ಒಂದು ಕೆ ಜಿ ಬೆಳ್ಳಿಯ ದರ ಸ್ನೇಹಿತರೆ ಒಂದು ಲಕ್ಷದ ಹದಿನಾರು ಸಾವಿರದ ನೂರು ರೂಪಾಯಿ ಇದೆ. ಇನ್ನು ಕೇರಳದಲ್ಲಿ, ಚೆನ್ನೈಯಲ್ಲಿ ಸ್ನೇಹಿತರೆ ಸ್ವಲ್ಪ ಬೆಳ್ಳಿ ಮತ್ತು ಚಿನ್ನದ ರೇಟು ಜಾಸ್ತಿ ಇರಲಿದೆ. ಯಾಕೆ ಅನ್ನೋದಾದರೆ ಸ್ನೇಹಿತರೆ, ಅಬಕಾರಿ ಸುಂಕವನ್ನು ಆ್ಯಡ್ ಮಾಡ್ತಾರೆ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆ, ಜಿ ಎಸ್ ಟಿಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ಪ್ರಮುಖ ನಗರಗಳಲ್ಲಿ ಚಿನ್ನ ಬೆಳ್ಳಿಯ ಬೆಲೆ ಬದಲಾಗುತ್ತದೆ. ಇನ್ನು ಮಾರುಕಟ್ಟೆಯಲ್ಲಿ ಏನಾದರೂ ನೀವು ಚಿನ್ನವನ್ನು ಖರೀದಿಸಲು ಹೊರಟಿದ್ದರೆ ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನವನ್ನು ಖರೀದಿಸಿ. ಚಿನ್ನದ ಶುದ್ಧತೆಯನ್ನು ಪರಿಶೀಲಿಸಲು ಸರ್ಕಾರಿ ಅಪ್ಲಿಕೇಶನನ್ನು ಸಹ ಬಳಸಬಹುದು. B I S care app ಮೂಲಕ ಚಿನ್ನದ ಶುದ್ಧತೆಯನ್ನು ಕಂಡುಕೊಳ್ಬಹುದು. ಇದಲ್ಲದೆ ಈ ಆ್ಯಪ್ ಮೂಲಕ ದೂರನ್ನು ಕೂಡ ನೀಡಬಹುದು.
ಇದು ಚಿನ್ನದ ಬೆಲೆಯ ಏರಿಕೆಯ ಒಂದೆಡೆ ಸವಾಲಾಗಿದ್ದರೂ ಕೂಡ ಇದು ಆರ್ಥಿಕ ಜಾಗೃತೆಯನ್ನು ಮೂಡಿಸುವ ಸಂಕೇತವೂ ಹೌದು ಅಂತಲೇ ಹೇಳ್ಬೋದು. ಗ್ರಾಹಕರು ತಮ್ಮ ಖರೀದಿಯ ಯೋಜನೆಗಳನ್ನು ಮರುಪರಿಶೀಲಿಸಬೇಕಾಗಿದೆ ಸ್ನೇಹಿತರೆ. ಯಾಕಂದರೆ ಚಿನ್ನದ ಮೌಲ್ಯವು ಕೇವಲ ಹಣಕಾಸಿನ ಲಾಭಕ್ಕೆ ಸೀಮಿತವಲ್ಲ, ಇದು ನಮ್ಮ ಸಂಸ್ಕೃತಿಯ ಒಂದು ಭಾಗವಾಗಿ ಭವಿಷ್ಯದ ಭದ್ರತೆಯ ಭರವಸೆಯಾಗಿ ಉಳಿದಿದೆ. ಆದ್ದರಿಂದ ಚಿನ್ನದ ಬೆಲೆಯ ಏರಿಳಿತವನ್ನು ಗಮನಿಸುವಾಗ ಆರ್ಥಿಕ ಜ್ಞಾನ ಮತ್ತು ದೀರ್ಘಕಾಲೀನ ಯೋಜನೆಯ ಮೂಲಕ ಸಮತೋಲನವನ್ನು ಸಾಧಿಸುವುದು ಅಗತ್ಯ. ಚಿನ್ನದ ಈ ಬೆಲೆ ಸ್ನೇಹಿತರೆ, ಈ ಚಿತ್ರವು ಕೇವಲ ಬೆಲೆಯ ಏರಿಕೆಯ ಕಥೆಯಲ್ಲ, ಬದಲಿಗೆ ನಮ್ಮ ಆರ್ಥಿಕ ಮತ್ತು ಸಾಂಸ್ಕೃತಿಕ ಜೀವನದ ಒಂದು ಆಕರ್ಷಕ ಅಧ್ಯಾಯವಾಗಿದೆ. ಮತ್ತಷ್ಟು ದಿನಗಳಲ್ಲಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಮತ್ತಷ್ಟು ಜಾಸ್ತಿಯಾಗಲಿದೆ ಎಂದು ತಜ್ಞರು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಇನ್ನು ಚಿನ್ನವನ್ನು ಹೂಡಿಕೆ ಮಾಡುವುದಕ್ಕೆ, ಇನ್ನು ಖರೀದಿ ಮಾಡುವುದಕ್ಕೆ ಇದೇ ಸರಿಯಾದ ಸಮಯ ಎಂದು ತಿಳಿಸಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಅಪ್ಡೇಟ್ಸ್ಗಳು ಅಂದರೆ ಆನ್ಲೈನಲ್ಲಿ ಬರುವಂತಹ ವೀಡಿಯೋಸ್ ಅಪ್ಡೇಟ್ಸ್ಗಳನ್ನ ತಿಳ್ಕೊಂಡು ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಿ. ಏನಾದರೂ ಚಿನ್ನವನ್ನು ಖರೀದಿ ಮಾಡಲು ಹೊರಟಿದ್ದರೆ ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನವನ್ನು ಖರೀದಿಸಿ. ಇನ್ನು ಚಿನ್ನದಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಸ್ನೇಹಿತರೆ, B I S care app ಮೂಲಕ ನೀವು ಚಿನ್ನದ ಶುದ್ಧತೆಯನ್ನು ಕಂಡುಕೊಳ್ಬಹುದು. ಈ ಆ್ಯಪ್ ಮೂಲಕ ದೂರನ್ನು ಕೂಡ ನೀಡಬಹುದು. ತಪ್ಪದೇ ಈ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು ಯಾರೆಲ್ಲ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.